ನರ್ಕ ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯ್ ಹೊಲ್ಸಾಕಿದ್ರೂನೆ ಮೂಗ್ನಲ್ ಕನ್ನಡ ಪದವಾಡ್ತೀನಿ, ನನ್ ಮನ್ಸನ್ನಿ ಕಾಣೆ, ನನ್ ಮನ್ಸನ್ನಿ ಕಾಣೆ.
ಮೂಗ್ನಲ್ ಕನ್ನಡ ಪದವಾಡ್ತೀನಿ, ನನ್ ಮನ್ಸನ್ನೇ ಕಾಣೆ, ನನ್ ಮನ್ಸನ್ನೇ ಕಾಣೆ.
ಹೀಗೆ ನರಕಕ್ಕಿಳಿಸಿ ನಾಲ್ಗೆ ಸೀಳಿಸಿ ಬಾಯಿ ಹೊಲ್ಸಾಕಿದ್ರು ಮೂಗ್ನಲ್ ಕನ್ನಡ ಪದವಾಡ್ತೀನಿ ಅಂತ ಜಗದೆತ್ತರದ ತಮ್ಮ ಕನ್ನಡದ ಅಭಿಮಾನ ಕನ್ನಡಿಗರ ಮಧ್ಯೆ ಸಾರಿ ಸಾರಿ ಹೇಳಿದ್ದು ನಮ್ಮ ಜಿ.ಪಿ. ರಾಜರತ್ನಂ ಅವರು. ಇದು ರಾಜ್ಯೋತ್ಸವದ 100 ದಿನ 100 ಜನ ಕನ್ನಡಿಗರು ಸಿರೀಸ್ನ ದಿನ 70. ಜಿ.ಪಿ. ರಾಜರತ್ನಂ ಅವರ ಪರಿವಾರ ಮೂಲತಃ ತಮಿಳುನಾಡಿನವರು. ಆದರೆ ಕರ್ನಾಟಕದಲ್ಲಿ ಹುಟ್ಟಿದ ರಾಜರತ್ನಂ ಅವರು ಕನ್ನಡ ಅಂದ್ರೆ ಅದೇನೋ ವಿಶೇಷ ಪ್ರೀತಿ. ಅವರ ಪ್ರಸಿದ್ಧ ರತ್ನನ್ ಪದಗಳು ಯಾರು ಕೂಡ ಪಬ್ಲಿಷ್ ಮಾಡದೇ ಇದ್ದಾಗ ತಮಗೆ ಪ್ರಶಸ್ತಿಯಾಗಿ ಬಂದಿದ್ದ ಚಿನ್ನದ ಪದಕವನ್ನ ಶೆಟ್ರ ಬಳಿ ಮಾರಲು ಹೋದಾಗ ಮರುಗಿದ ಶೆಟ್ರು ಅದನ್ನ ಮಾರಲು ಬಿಡದೆ 35 ರೂಪಾಯಿ ಸಾಲವಾಗಿ ಕೊಡ್ತಾರೆ. ಅದರಿಂದ ರತ್ನನ್ ಪದಗಳು ಪಬ್ಲಿಷ್ ಮಾಡಿ ಅದು ಜನರ ಮಧ್ಯೆ ಯಶಸ್ಸು ಪಡೆದಾಗ ಶೆಟ್ಟರ ಸಾಲವನ್ನ ವಾಪಸ್ ಮಾಡ್ತಾರೆ.
ಹೆಂಡ ಎಡ್ತಿ ಕನ್ನಡ ಪದಗಳು ಅಂದ್ರೆ ರತ್ನನ್ ಪ್ರಾಣ. ಗುಂಡೆ ನೆತ್ತಿ ಕುಡಿದ್ಬಿಟ್ಟ ಅಂದ್ರೆ ತಕ್ಕೋ ಪದಗಳು ಬಾಣ, ತಕ್ಕೋ ಪದಗಳು ಬಾಣ.
ಇದು ರಾಜರತ್ನಂ ಅವರ ಕನ್ನಡದ ಪ್ರೀತಿ. ಇಂದಿಗೂ ಕೂಡ ಅವರ ಅನೇಕ ಅಚ್ಚ ಕನ್ನಡದ ಪದಗಳು ಅನುವಾದಕರಿಗೆ ಕಬ್ಬಿಣದ ಕಡಲೆ ಅಂತಾನೆ ಹೇಳ್ತಾರೆ. ಅಷ್ಟು ಕನ್ನಡವನ್ನ ಪ್ರೀತಿಸಿ ಕನ್ನಡಿಗರಿಗೆ ಸರಳ ಮತ್ತು ಅನುವಾದಕರಿಗೆ ಕಠಿಣ ಮಾಡಿ ಕನ್ನಡದ ಕರಾಮತ್ತು ಜಗತ್ತಿಗೆ ತೋರಿಸಿದ್ರು ನಮ್ಮ ಜಿ.ಪಿ. ರಾಜರತ್ನಂ ಅವರು. ಅವರ ಅನೇಕ ಹಾಡುಗಳು ಕನ್ನಡ ಸಿನಿಮಾ ರಂಗದಲ್ಲಿ ಯಶಸ್ವಿಯಾಗಿವೆ.
ಹೇಳ್ಕೊಳಕ್ ಒಂದೂರು, ತಲೆ ಮ್ಯಾಗೆ ಒಂಚೂರು, ಮಲ್ಗಾಕೆ ಭೂಮ್ದಾಯಿ ಮಂಚ.
ಇಂದಿಗೂ ಕೂಡ ಕನ್ನಡಿಗರ ಕಿವಿಗಳಲ್ಲಿ ಅವರು ಬರೆದ ಹಾಡುಗಳು ನಮ್ಮೆಲ್ಲರಲ್ಲೂ ಅಚ್ಚಳಿಯದೆ ಹಾಗೆ ಉಳಿದಿವೆ. ಇಂಥ ಕನ್ನಡಿಗ ನಮ್ಮ ನಾಡಲ್ಲಿ ಹುಟ್ಟಿದ್ದು ನಮ್ಮ ಹೆಮ್ಮೆ.